ಚಿಂತಾಮಣಿ ನಗರದ ಎಂಸಿ ಆಂಜನೇಯ ರೆಡ್ಡಿ ಕಲ್ಯಾಣ ಮಂಟಪದಲ್ಲಿ ಪೌರಕಾರ್ಮಿಕರು ಹಾಗೂ ಅಧಿಕಾರಿ ಮತ್ತು ಸಿಬ್ಬಂದಿ ವರ್ಗದವರಿಗೆ ಹಮ್ಮಿಕೊಂಡಿದ್ದ ಸನ್ಮಾನ ಕಾರ್ಯಕ್ರಮದಲ್ಲಿ ಮಾಜಿ ಗೃಹ ಸಚಿವ ಚೌಡಾರೆಡ್ಡಿರವರ ಪುತ್ರ ಡಾ ಎಂಸಿ ಬಾಲಾಜಿರೆಡ್ಡಿ ಮಾತನಾಡಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರುವ ಸಂವಿಧಾನದಡಿಯಲ್ಲಿ ಪ್ರಜಾಪ್ರಭುತ್ವದ ಕಾರ್ಯಾಂಗ, ಶಾಸಕಾಂಗ, ನ್ಯಾಯಾಂಗದ ವ್ಯವಸ್ಥೆಯಲ್ಲಿ ತಪ್ಪಿತಸ್ಥರೆಂದು ಘೋಷಣೆಯಾಗುವವರೆಗೂ ಯಾರೂ ತಪ್ಪಿತಸ್ಥರಲ್ಲ. ಇದ್ಯಾವುದು ಅರಿವಿಲ್ಲದ ಕೆಲವರು ಮೈಕ್ ಮುಂದೆ ಬಂದ ತಕ್ಷಣ ಇವರು ಕಳ್ಳರು, ಇವರ ಕುಟುಂಬದವರೆಲ್ಲರೂ ಕಳ್ಳರು ಎಂದು ಆಪಾದನೆ ಮಾಡುತ್ತಾರೆ. ಯಾವುದೇ ಕುಟುಂಬದವರ ಬಗ್ಗೆ ಮಾತನಾಡಬೇಕಾದರೆ ಸರಿಯಾದ ಮಾಹಿತಿ ತಿಳಿದುಕೊಂಡು ಮಾತನಾಡಬೇಕೆಂದು ರಾಜಕೀಯ ವಿರೋಧಿಗಳಿಗೆ ತಿರುಗೇಟು ನೀಡಿದರು.
ಕಳಿಸ್ಲಿಲ್ಲ, ದಲಿತರ ಮೇಲೆ ಯಾಕೆ ದ್ವೇಷ? ಈ ತರ ಪ್ರತಿಯೊಂದು ಸಮಾಜದ ಪ್ರತಿಯೊಂದು ಜಾತಿ ಮೇಲೂ ನೀವು ದ್ವೇಷ ಮಾಡಿದ್ರೆ ನಮ್ಮ ಮೇಲೆ ದ್ವೇಷ ಒಪ್ಕೊಂತೀವಿ ಕರೆಕ್ಟ್ ರಾಜಕೀಯವಾಗಿ. ಬಟ್ ನಮ್ಮ ಸಮಾಜದ ಚಿಂತಾಮಣಿ ತಾಲೂಕಲ್ಲಿ ಪ್ರತಿಯೊಂದು ಸಮಾಜ, ಪ್ರತಿಯೊಂದು ಜಾತಿ ಮೇಲೆ ಯಾಕೆ ದ್ವೇಷ ನಿಮಗೆ? ನಿಮ್ಮ ಕೊಡುಗೆ ಏನಿದೆ? ಸರಿ, ಜನ ಅರ್ಥ ಮಾಡಿಕೊಂಡ್ರು. ಮೊನ್ನೆ ಎಲೆಕ್ಷನ್ನಲ್ಲಿ ಚಿಂತಾಮಣಿ ರಾಜಕೀಯ ಇತಿಹಾಸದಲ್ಲೇ ನಮ್ಮ ಕುಟುಂಬ ಅಷ್ಟು ಬಹುಮತದಿಂದ ಗೆದ್ದಿರಲಿಲ್ಲ. ಅಷ್ಟು ಬಹುಮತ ಕೊಟ್ಟು ಅವ್ರು ಚೀಮಾರಿ ಆದ. ಸರಿ, ಅಲ್ಲಿ ನಿಲ್ಲಿಲ್ವಲ್ಲ. ಇವಾಗ ಕಾರ್ಯಾಂಗ ಅಂದರೆ ಅಧಿಕಾರಿಗಳು ಅಭಿವೃದ್ಧಿ ಕೆಲಸ ಮಾಡಬೇಕಾದ್ರೆ ಅಧಿಕಾರಿಗಳು ಒಂದು ಸಹಕಾರ ತುಂಬ ಮುಖ್ಯ. ಸೊ ಇವಾಗ ಅಧಿಕಾರಿ ಮೇಲೆ ಯಾಕೆ ದ್ವೇಷ? ದಲಿತ ಅಧಿಕಾರಿಗಳ ಮೇಲೆ ಯಾಕೆ ದ್ವೇಷ? ಬ್ಯಾಕ್ವರ್ಡ್ ಕ್ಲಾಸ್ ಅಧಿಕಾರಿಗಳ ಮೇಲೆ ಯಾಕೆ ದ್ವೇಷ? ಅವ್ರ ಮೇಲೆಲ್ಲ ದ್ವೇಷ ಸಾಧಿಸಿದ್ದಾಯ್ತು, ಪೊಲೀಸವ್ರ ಮೇಲೆ ದ್ವೇಷ ಸಾಧಿಸಿದ್ದಾಯ್ತು. ಈಗ ಫೈನಲ್ ಆಗಿ ನಿಮ್ಮ ಮೇಲೆ ಬಂದಿದ್ದಾರೆ, ಪೌರಕಾರ್ಮಿಕರ ಮೇಲೆ. ಇವಾಗ ನಿಮ್ಮ ಮೇಲೆ ಎಷ್ಟು ಕೇಸುಗಳು ಹಾಕ್ಸಿದ್ದಾರೆ? ಸೊ ಈ ತರ ಅಧಿಕಾರ ಕೊಟ್ಟಾಗ ದ್ವೇಷ, ಅಧಿಕಾರ ಕಿತ್ಕೊಂಡಾಗ ಕೂಡ ದ್ವೇಷ. ಬಟ್ ನಾನು ಇವತ್ತು ಇದು ಹೇಳ್ತಾ ಇದ್ದೀನಿ, ಅವರು ಅಧಿಕಾರದಲ್ಲಿದ್ದಾಗ ದ್ವೇಷ ಇತ್ತು, ಅಧಿಕಾರದಲ್ಲಿ ಇಲ್ಲದ ದ್ವೇಷ ಇತ್ತು. ನಿಮ್ಮೆಲ್ಲರಿಗೂ ಬೆನ್ನೆಲುಬಾಗಿ ನಾವು ನಿಂತಿರ್ತೀವಿ, ನಾವು ನಿಂತಿದ್ದೀವಿ. 9 ದಶಕದಿಂದ ನಿಂತಿದ್ದೀವಿ, ಇನ್ನು ಮುಂದೆ ಕೂಡ ನಿಂತಿರ್ತೀವಿ. ನಿಮಗೆ ಏನೊಂದು ತೊಂದರೆ ಆಗ್ತಿಲ್ಲ. ಚಿಂತಾಮಣಿ ನಗರವನ್ನು 2012ರಲ್ಲಿ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಮತ್ತು ಒಂದು ಸುಸಜ್ಜಿತ ಹೇಗೆ ನಗರ ಎಂದು ಆವಾಗ ಘೋಷಣೆ ಮಾಡಿದ್ರು, ಆ ರೀತಿ ನಾವು ಮತ್ತೆ ಘೋಷಣೆ ಮಾಡಬೇಕಂದ್ರೆ ನಿಮ್ಮೆಲ್ಲರ ಸಹಕಾರ ಬೇಕಾಗುತ್ತೆ.
1980ರಲ್ಲಿ ಚೌಡಾರೆಡ್ಡಿಯವರು ಆಶ್ರಯ ಬಡಾವಣೆ ಕಟ್ಟಿಸಿದ್ರು. ಅಲ್ಲಿ ಅಂಬೇಡ್ಕರ್ ಭವನವನ್ನ ಕಟ್ಟಲು ತೀರ್ಮಾನಿಸಿದ್ರು. ತದನಂತರ ಡಾಕ್ಟರ್ ಎಂಸಿ Sudhakar ಅಲ್ಲಿಂದ ನಗರದ ಹೃದಯ ಭಾಗಕ್ಕೆ ಅಂಬೇಡ್ಕರ್ ಭವನದ ಜಾಗವನ್ನ ಸ್ಥಳಾಂತರ ಮಾಡಿ ಅಲ್ಲಿ ಸುಸಜ್ಜಿತವಾದ ಭವನವನ್ನ ಕಟ್ಟಲು ರೂಪುರೇಷೆಗಳನ್ನು ತಯಾರಿಸಿದ್ದರು. ಯಾವುದೇ ಕುಟುಂಬ ಮತ್ತು ರಾಜಕೀಯದಲ್ಲಿ ಕೆಲವರು ಶಕುನಿಗಳು ಇರ್ತಾರೆ. ಅಂತಹವರ ಮಾತುಗಳು ಕೇಳಿ ಬಾಯಿಗೆ ಬಂದಂತೆ ಮಾತನಾಡುವುದು ತರವಲ್ಲವೆಂದು ಜೆಕೆ ಕೃಷ್ಣಾರೆಡ್ಡಿ ವಿರುದ್ಧ ಕಿಡಿಕಾರಿದರು. ಈ ಸಂದರ್ಭದಲ್ಲಿ ಪೌರಾಯುಕ್ತ ಜಿಎನ್ ಚಲಪತಿ, ಮುಖಂಡರಾದ ಮುನಿಶಾಮಿರೆಡ್ಡಿ, ನಗರಸಭೆಯ ಅಧ್ಯಕ್ಷ ಜಗನ್ನಾಥ್, ಉಪಾಧ್ಯಕ್ಷೆ ರಾಣಿಯಮ್ಮ, ನಗರಸಭಾ ಸದಸ್ಯರು, ಮಾಜಿ ಅಧ್ಯಕ್ಷರುಗಳು ಮತ್ತಿತರರು ಉಪಸ್ಥಿತರಿದ್ದರು. B Devappa, ENEWS TV, Chintamani.